ಎಷ್ಟು ಜನ? ನಾವು ಐದು ಜನ ಅರ್ಜಿ ಹಾಕಿದ್ವಾ? ನೀವು ಬೇರೆಯವ್ರದ್ದು ಹೆಂಗ್ ರಿಜೆಕ್ಟ್ ಮಾಡ್ಬಿಟ್ಟು ಒಬ್ರು ಬೆನಿಫಿಷರಿ ಹೆಂಗ್ ತಗೊಂಡ್ರಿ ಅಂತ ಹೇಳ್ತಾ ಇರೋದು.
ಇಲ್ಲ ಮೇಡಮ್, ನಮ್ಮಲ್ಲಿ ಇಲ್ಲ. ಈಗ ರಿಜೆಕ್ಷನ್ ಏನಿಲ್ಲ ಮೇಡಮ್, ಹಾಕಿರೋದು ಫಲಾನುಭವಿನೇ ಒಬ್ಬ.
ಅವೇರ್ನೆಸ್ ಐತೆ ಇಲ್ಲ?
ಅದಕ್ಕೆ ಒಬ್ರೇ ಹಾಕ್ತಾರೆ. ನೀವು ಒಬ್ರಿಗೆ ಫಂಡ್ ರಿಲೀಸ್ ಆಗಿದೆ ಅಂತ ಹೆಂಗ್ ಮಾಹಿತಿ ಇದೆ ಅವ್ರಿಗೆ?
ಮೇಡಮ್, ಈಗ ನಮ್ಮಲ್ಲಿ ಈಗ ಉಳು ಮನೆ ಕಟ್ಕೋಬೇಕು ಅವರು. ಕಟ್ಕೊಂಡಿದ್ದಾದ್ಮೇಲೆ ಫೈನಲ್ ಆಗಿ ಎಲ್ಲ
ಅರ್ಬನ್.
ಅರ್ಬನ್ ಸುಭಾಷ್ ಅಂತ ಮೇಡಮ್.
ಅವ್ರು ಬಂದಿಲ್ವಾ?
ಎಲ್
ಅವ್ರು DC officer.
ಇಲ್ಲಪ್ಪ, ಅವರು ಬರ್ಬೇಕಲ್ಲ ಕೆಡಿಪಿ ಮೀಟಿಂಗ್ಗೆ.
ಸರ್, ಇದರಲ್ಲಿ ನಮ್ಮ ತಾಲೂಕು ಆಫೀಸ್ ಮಾತ್ರ ಹಾಕಿದ್ದಾರೆ, ಅದಕ್ಕೆ ನಾವು
ಆಯ್ತಪ್ಪ.
ಅದರಲ್ಲಿ ನಗರ ಅಂತ.
ಇಷ್ಟು ನೆಗ್ಲಿಜೆನ್ಸಿ ಇದೆ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ.
ಇಲ್ಲ ಸರ್, ನಾವು ಬರ್ತೀವಿ ಸರ್, ಕಂಪಲ್ಸರಿ ಬರ್ತೀವಿ.
ಈಗ ಒಬ್ರು ಮಾತ್ರ ಬರ್ತಾ ಇದ್ದಾರೆ ಸರ್.
ಹಾ, ಇನ್ನೊಬ್ರು ಯಾರು ಬರ್ದೇ ಇರೋರು ಯಾರು?
ಇವರು ಬರೀ ಗ್ರಾಮಾಂತರ.
ಇಲ್ಲ, ಅವ್ರು ಶಿರಸ್ತದಾರರು.
ಶಿರಸಿದಾರ್ ಯಾರು?
ಚಂದ್ರಮೋಹನ್
ಸರ್, ಅವರು ಮಾಲೂರಲ್ಲಿ.
ಬರ್ಕೊಳ್ಳಿ. ಏ ತಿಪ್ಪೇಸ್ವಾಮಿ, ಬರ್ಕೋ ಹೆಸರು. ಚಂದ್ರಮೋಹನ್, ನಗರ ಶಿರಸಿದಾರ್.
ಸರ್, ಅಲ್ಲ, ತಾಲೂಕು ಆಫೀಸಲ್ಲೇ ಸಿರ್ಸಿದ್ದಾರೆ
ಅಲ್ಲಲ್ಲ, ಶಿರಸ್ತದಾರ.
ಟೋಟಲ್
ಫುಡ್ ಶಿರಸ್ತೇದಾರ್
ಸರ್. ಟೌನ್ ಬರಲ್ಲ ಅವರು.
ಫುಡ್ ಶಿರಸಿದಾರ್.
ಕೋಲಾರ ತಾಲೂಕು.
ಟೌನ್ ಬರಲ್ಲ ಸರ್ ಅವರು.
ಹಾ,
ನಮ್ಮ ಗ್ರಾಮಾಂತರಕ್ಕೆ ಮಾತ್ರ ಸಿರಿಸ್ತಾರೆ. ಅವ್ರು ಮಾಲೂರಲ್ಲಿ ಫುಡ್ ಇನ್ಸ್ಪೆಕ್ಟರ್ ಸರ್ ಅವರು, ಇಲ್ಲಿ ಸಿರಿಸ್ತಾ ಇದ್ದಾರೆ ಇನ್ಚಾರ್ಜ್
ಟೌನ್ಗೆ ಯಾರು? ಟೌನ್ಗೆ ಯಾರು?
ಸರ್. ಟೌನ್ಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೇಳಿ ಬರ್ತಾರೆ ಸರ್, ಇನ್ನೊಬ್ರು ಸುಭಾಷ್ ಅಂತ.
ಸುಭಾಷ್.
ಸುಭಾಷ್ ಅಂತ ಅಸಿಸ್ಟೆಂಟ್ ಡೈರೆಕ್ಟರ್. ತಿಪ್ಪೇಸ್ವಾಮಿ ಬರ್ಕೋ.
ಸರ್, ಅಸಿಸ್ಟೆಂಟ್ ಡೈರೆಕ್ಟರ್ ಅವ್ರು ಕೇಳಿದ್ರೆ ಫುಡ್ ಇನ್ಸ್ಪೆಕ್ಟರ್.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಫುಡ್ ಇನ್ಸ್ಪೆಕ್ಟರ್
ಅವರು ಚಾರ್ಜ್ ಅಲ್ಲಿ ಇದಾರ ಶಿರಸ್ತೆದಾರ್ ಅಥವಾ ಫುಡ್ ಇನ್ಸ್ಪೆಕ್ಟರ್ ಏನಾ?
ಮೇಡಮ್, ಸುಭಾಷ್ ಅನ್ನೋರು ಫುಡ್ ಇನ್ಸ್ಪೆಕ್ಟ್ರು, ಆದರೆ ಅವರು DC ಆಫೀಸಲ್ಲಿ, GD ಆಫೀಸಲ್ಲಿ ಮೇಡಮ್. ಅಸಿಸ್ಟೆಂಟ್ ಡೈರೆಕ್ಟರ್ ಕೇಳಿದವರು.
ಮೀಟಿಂಗ್ ಒಂದು 7 ದಿವಸ ಮುಂಚೆ ಕೊಡ್ತೀವಲ್ಲ ಮೀಟಿಂಗ್ ನೋಟಿಸ್.
ಕೊಡ್ತೀವಲ್ಲ, ನಾವು ಬರ್ಬೋದು, ಬರಲೇಬೇಕಲ್ಲ.
ಹಾ,
ಎಮರ್ಜೆನ್ಸಿ ಹೇಳಿದ್ರೆ ಬರೋಕ್ಕಾಗಲ್ಲ. ಇವಾಗ 7 ಡೇಸ್ ಬಿಫೋರ್ ಬರ್ತಾರಲ್ಲ ಮೀಟಿಂಗ್ ನೋಟಿಸು.
ಅದು ಬರ್ಕಲ್ ನೋಟಿಸ್. ತಿಪ್ಪೇಸ್ವಾಮಿ ಬರ್ಕ ಹೆಸರು ಅದು. ನಾನು ಇವತ್ತು ಯಾರ್ಯಾರು ಬಂದಿಲ್ಲ, ಇವತ್ತೆಲ್ಲ ಹೋಗಿ ಸಿಎಂಗೂ ಕಂಪ್ಲೇಂಟ್ ಮಾಡ್ತೀನಿ, ಚೀಫ್ ಸೆಕ್ರೆಟರಿವರೆಗೂ ಕಂಪ್ಲೇಂಟ್ ಮಾಡ್ತೀನಿ. ಯಾರು ಬಿಡೋದಿಲ್ಲ. ಹೊಸ ವರ್ಷದ ಗಿಫ್ಟ್ ಇದೆ ಇವತ್ತು. ಹಾ, ಹೇಳಿ, ನಿಮ್ದೇ ಹೇಳಿ ಮಾಹಿತಿ ಏನೇನು ಹೇಳಿ.
ಸರ್, ನಮ್ದು 93 ಡಿಪೋ ಬರ್ತವೆ. ಅದರಲ್ಲಿ 5729 AY cards ಇದೆ ಸರ್.
ರೂರಲ್ ನಿಮ್ದು?
ಹಾಂ, ರೂರಲ್.
ಹಾ.
ರೂರಲ್. ಅದರಲ್ಲಿ BPL cards 51,142 ಬರ್ತವೆ ಸರ್.
ಹಾ.
ಒಟ್ಟು 58,612 ಕಾರ್ಡ್ ಇದೆ ಸರ್.
ಹಾ.
ಸರ್, ಇದರಲ್ಲಿ ಈಗ ಅನ್ನಭಾಗ್ಯದ್ದು ಮತ್ತು DBT ಬರ್ತಾ ಇತ್ತು. ಇವಾಗ 5 ಕೆಜಿ ಕೊಡ್ತಾ ಇದ್ದೀವಿ ಸರ್ ಅಕ್ಕಿ ಸರ್ಕಾರದ ವತಿಯಿಂದ.
ಫುಡ್ದು ಇದೆ. ಒಂದು ಕಾರ್ಡ್ಗೆ ಮ್ಯಾಕ್ಸಿಮಮ್ ಮಿನಿಮಮ್ ಎಷ್ಟಿರಬೇಕು? ಒಂದು ಸೊಸೈಟಿಗೆ ಮಿನಿಮಮ್ ಕಾರ್ಡ್ಸ್ ಎಷ್ಟಿರಬೇಕು, ಮ್ಯಾಕ್ಸಿಮಮ್ ಎಷ್ಟಿರಬೇಕು?
ಸರಿ ಸರ್. ಸರ್, 500 ಕಾರ್ಡ್ ಇದ್ರೆ ಒಂದು ಡಿಪೋ ಮಾಡ್ತಾರೆ.
ಹಾ, ಮಿನಿಮಮ್ ಅದು.
500 ಕಾರ್ಡ್. ಹೌದು ಸರ್.
ಮ್ಯಾಕ್ಸಿಮಮ್?
ಅದ್ರ ಮೇಲೆ ಎಷ್ಟಾದ್ರೂ ಇರ್ಬೋದು ಸರ್.
1000, 2000?
ಅದೇ ಇರ್ಬೋದು ಸರ್, 1000, 1500 ಇದೆ ಸರ್.
1500ವರೆಗೂ ಇದೆ.
ಹಾಂ, ಇದೆ ಸರ್.
ಅಂದ್ರೆ ಇಲ್ಲ, ನನಗೆ ಒಂದೇ ಕ್ವಶನ್, ಮಿನಿಮಮ್ ಎಷ್ಟು ಕಾರ್ಡ್ ಇರಬೇಕು ಒಂದು ಡಿಪೋ ಆಗ್ಬೇಕಾದ್ರೆ?
ಸರ್, 500 ಕಾರ್ಡ್, 500 ಕಾರ್ಡ್ ಮೇಲೆ ಎಷ್ಟು ಕಾರ್ಡು ಇಲ್ಲ ಸರ್.
ಮ್ಯಾಕ್ಸಿಮಮ್ ಎಷ್ಟು ಇರಬೇಕು ಒಂದು ಡಿಪೋಗೆ?
ಹಾಂ, ಒಂದು ಡಿಪೋ
500 ಕಾರ್ಡ್ ಮೇಲೆ 10,000 20,000 ಕಾರ್ಡು ಇರ್ಬೋದು.
ಸರ್ ಅಷ್ಟಿರಲ್ಲ
ಅಲ್ಲ, ನಾನು ಅದೇ ಮ್ಯಾಕ್ಸಿಮಮ್ ಅಂತ ಕೇಳ್ತಾ ಇರೋದು. ನಾನು ಮ್ಯಾಕ್ಸಿಮಮ್ ಅಂದ್ರೆ ಹಾ
ಸರ್. ಮ್ಯಾಕ್ಸಿಮಮ್ ಇಷ್ಟೇ ಅಂತ ಫಿಕ್ಸ್ ಮಾಡಿಲ್ಲ ಸರ್. ಒಂದು 500 ಕಾರ್ಡ್ ಮೇಲಿದ್ರೆ ಒಂದು ಡಿಪೋ ಮಾಡ್ಬೋದು ಅಂತಿದೆ ಸರ್. ಅದ್ರ ಮೇಲೆ 1,500, 2,000ದವರೆಗೂ ಇರುತ್ತೆ.
ಹಾ ಇವಾಗ ನನಗೆ ಈ ಮಾಹಿತಿ ನೀವು ರೂರಲ್, ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ರೋಡಲ್ಲಿ ವಾರ್ಡ್ ನಂಬರ್ 35, ward number town limit ಹೇಳಿ.
ಹೌದು ಸರ್. ಸರಿ sir. Sir, town limits. ಹಾಂ, ಓಕೆ ಓಕೆ ಸರಿ
ಚಿಕ್ಕಬಳ್ಳಾಪುರ ರೋಡ್ ಅಂತ ಇದೇ ನಮ್ಮ ಜಿಲ್ಲಾ ಪಂಚಾಯತ್ ಆಫೀಸ್ ಮುಂದೆ ಇರೋ ರೋಡ್ ಇದೇ ಚಿಕ್ಕಬಳ್ಳಾಪುರ ರೋಡ್ ಅಲ್ಲ.
ಸರಿ ಸರ್.
ಅಲ್ಲಿ ವಾರ್ಡಲ್ಲಿ ಬಂದ್ಬಿಟ್ಟು 1700 800 ಕಾರ್ಡ್ ಇದೆ, ಅದನ್ನ ಡಿವೈಡ್ ಮಾಡಬೇಕು ಅಂತ ಹೇಳಿದ್ವಿ.
ಸರಿ, ಹೌದು ಸರ್.
ಇವಾಗ ಈ ಮಾಹಿತಿ ಯಾರು ಕೊಡ್ಬೇಕು ನಮ್ಗೆ?
ಈಗ ಅದಕ್ಕೆ ಸಂಬಂಧಪಟ್ಟಂಗೆ SCಗಳು ಎಲ್ಲಿ ಜಾಸ್ತಿ ಜನ ಇದ್ದಾರೋ ಅವ್ರಿಗೆ ಸಪ್ರೇಟ್ ಒಂದು ಡಿಪೋ ಮಾಡಬೇಕು ಅಂತ ನಡೀತಾ ಇದೆ ಸರ್. ಇನ್ನು ಆರ್ಡರ್ಸ್ ಬಂದಿದೆ ಸರ್. ಅದಾದ್ರೆ ಸರಿ ಹೋಗ್ತದೆ ಸರ್.
ಸರ್ಕಾರನೇ ಎಲ್ಲ ಡಿವೈಡ್ ಮಾಡಿ ಬಿಸಾಕ್ಬಿಡ್ರಿ, ಜಾತಿಗಳನ್ನೆಲ್ಲ ಸರ್ಕಾರನೇ ಮಾಡಬಾರ್ದು.
ಇಲ್ಲ, ನಮ್ಮ ಹತ್ರ ಲೀಸ್ಟ್ ಕೇಳಿದೆ ಸರ್. ನಮ್ಮ ಹತ್ರ ಮಾಹಿತಿ ಕೇಳಿದ್ರೆ ಕಳ್ಸಿಕೊಟ್ಟಿದ್ದೀವಿ ಸರ್. ಜನಸಂಖ್ಯೆ SC ಎಷ್ಟು, ST ಎಷ್ಟು
ಎಲ್ಲ ಒಂದ್ ಜಾಗದಲ್ಲಿ ಇರ್ಬೇಕ್ರಿ. SC ST general Muslim Christian Buddha Jew ಎಲ್ಲರೂ ಬಂದ್ಬಿಟ್ಟು ಒಂದ್ ಜಾಗದಲ್ಲಿ ಇರ್ಬೇಕು, ಅನ್ಯೋನ್ಯವಾಗಿ ಹೋಗ್ಬೇಕು. ಒಂದ್ ಜಾಗದಲ್ಲೇ ನಾವೆಲ್ಲ ಹೋಗಿ ಅಕ್ಕಿ ಹಾಕ್ಸ್ಕೋಬೇಕು, ಒಂದೇ ಜಾಗದಲ್ಲಿ ನೀರು ಕೊಡ್ಬೇಕು. ಇನ್ನು ಸ್ವಲ್ಪ ದಿವಸ ಹೋದ್ರೆ ಡಾಕ್ಟರ್ನು ಸಪ್ರೇಟ್ ಮಾಡ್ಬಿಡ್ತೀರಾ, ನೀರು ಸಪ್ರೇಟ್ ಮಾಡ್ಬಿಟ್ಟು ಗಾಳಿನೂ ಸಪ್ರೇಟ್ ಮಾಡ್ಬಿಡ್ರಿ.
ಸರ್. ಮಾಹಿತಿ ಕೇಳಿದ್ರೆ ಸರ್ ಕಳ್ಸಿಕೊಡ್ತೀವಿ ಸರ್.
ಹಂಗಾದ್ರೆ ಇದೆಲ್ಲ ರೆಕಾರ್ಡ್ ಆಗಿ ಹೋಗ್ಬೇಕ್ರಿ. ಇದೆಲ್ಲ ಪ್ರೊಸೀಡಿಂಗ್ಸ್ ಆಗ್ಬೇಕು, ಹೋಗ್ಬೇಕು ಇದೆಲ್ಲ. ಅಂದ್ರೆ ಯಾರು ಕೇಳಿರೋದು ನಿಮ್ಗೆ ಹತ್ರ?
ಸರ್, ನಮ್ಮ DD ಆಫೀಸಲ್ಲಿ ಕೇಳ್ತಾರೆ, ಅವ್ರು ಹೆಡ್ ಆಫೀಸಿಗೆ ಕಳ್ತಾರೆ.
ನಿಮ್ DD ಆಫೀಸಲ್ಲಿ ಕೇಳ್ತಾರೆ.
ಹೌದು sir.
ಹಾ, SC ಜನಾಂಗಗಳಿಗೆ ಸಪ್ರೇಟ್ ಕೊಡಿ ಅಂತ ಕೇಳ್ತಾರೆ.
Sir, SC ST population ಜಾಸ್ತಿ ಇರೋ ಕಡೆ ಒಂದು ಡಿಪೋ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅದ್ರ ಮಾಹಿತಿ ಕೊಡೋದ್ರಿಂದ ನಾವು ಕಳ್ಸಿಕೊಡ್ತೀವಿ.
ಅಂದ್ರೆ ಡಿಪೋ ಮಾಡಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳ್ತಾರಾ, ಇಲ್ಲಾಂದ್ರೆ SCಗೆ ಸಪರೇಟ್ ಆಗಿ ಡಿಪೋ ಅಂತ ನೀವು ಅದನ್ನ ಹೇಳಿ.
ಹಾಂ, ಹೌದು ಸರ್. ಡಿಪೋ ಮಾಡಿ, ಇಲ್ಲ ಇಲ್ಲ,
ನಾನು ಅದನ್ನ ಅಂತ ನಾನು ಕೇಳ್ತಾ ಇರೋದಲ್ಲ, ನಾನು ಏನು ಡಾಕ್ಟರ್ ಸಪರೇಟ್ ಮಾಡೋಣ ಅಂತ ಹೇಳ್ದೆ.
ಡಿಪೋ ಮಾಡ್ಕೊಡ್ತೀವಿ ಅಂತ ಸರ್. ಡಿಪೋನೇ ಮಾಡ್ಕೊಡ್ತೀವಿ ಅಂತ.
ಅದೇ ಪಾಪ್ಯುಲೇಷನ್ ಜಾಸ್ತಿ ಇರೋ ಜಾಗದಲ್ಲಿ ಎಲ್ರಿಗೂ ಸೇರಿ ಅಂತೀಲ್ಲ, ಅದನ್ನ ಹೇಳಿ ನೀವು, ಅದನ್ನ ಹೇಳ್ಬೇಕಲ್ಲ.
ಹೌದು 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 ಸರ್.
ನಾನು ಹೇಳ್ದಲ್ಲ ಇವಾಗ ನಿಮ್ಗೆ, ಇನ್ನು ನೀರು ಸಪ್ರೇಟು ಡಾಕ್ಟರ್ ಸಪ್ರೇಟ್ ಹಿಂಗ್ ಮಾಡ್ಬೇಕಂದ್ರೆ ಎಲ್ಲ ಒಂದೇ ಜಾಗದಲ್ಲಿ ಇರ್ಬೇಕು ನಾವು ಆಸೆ ಪಟ್ರೆ ಎಲ್ಲ ದೂರ ಮಾಡೋ ತರ ಕಾಣಿಸ್ತಾ ಇದೆ
SC STಗೆ ಸಪ್ರೇಟ್ ಡಿಪೋ ಅಂತಂದ್ರೆ
ಇಲ್ಲ, ನ್ಯಾಯಬೆಲೆ ಅಂಗಡಿ ಇನ್ನೊಂದು ಎಕ್ಸ್ಟ್ರಾ ಮಾಡೋಕ್ಕೆ.
ಇಲ್ಲಿ. ನ್ಯಾಯಬೆಲೆಯಲ್ಲಿ ಎಕ್ಸ್ಟ್ರಾ ಮಾಡೋದಕ್ಕೆ ಯಾರನ್ನ ಇರ್ಬೋದು, ಪಾಪ್ಯುಲೇಷನ್ ಜಾಸ್ತಿ ಇರ್ಬೇಕು SC ಅಂತ ಜಾಗದಲ್ಲಿ.
ಹೌದು ಹೌದು ಅದೇ SC ಜಾಸ್ತಿ ಇರೋ ಕಡೆ SC ST.
ಹಾ
Separate ಮಾಡಬೇಡಿ, ಮಿಕ್ಸ್ ಇದ್ರೆ ಒಳ್ಳೇದು.
ಹಾ ಅದೇ ಮಿಕ್ಸ್ ಇದ್ರೆ ಒಳ್ಳೆ, ಅದನ್ನೇ ನಾನು ಹೇಳ್ತಾ ಇರೋದು.
ಸರಿ ಸರ್, ಮಾಹಿತಿ.
ನೋಡು ಮುನಿಯಪ್ಪ, ನಾವು ಇಲ್ಲೇ ಇದೆ, ಸಪರೇಟ್ ಮಾಡಬೇಡಿ, ಮಿಕ್ಸ್ ಇದ್ರೆ ಒಳ್ಳೆ. ನಾನು ಅದನ್ನೇ ಹೇಳ್ತೀನಿ, ಮಿಕ್ಸ್ ಇರ್ಬೇಕು ಅಂತ, ಎಲ್ಲರೂ ಇರ್ಬೇಕು.
ಸರಿ
ಹೋಗ್ಲಿ, ಇನ್ನನ್ನ ಹೋಗ್ಲಿ ಅದು. ನಾನು ಇದೆಲ್ಲ ಹೇಳಿದೀವಲ್ಲ ಇವಾಗ, ಇಲ್ಲಿ ಎಕ್ಸ್ಟ್ರಾ ಕಾರ್ಡ್ ಬೇಕು ಅಂತ ಕೇಳಿ, ಎಕ್ಸ್ಟ್ರಾ ಒಂದು ಡಿಪೋ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಸರ್.
ಅದು ಆಲ್ರೆಡಿ ನಿಮ್ DD ಅವ್ರಿಗೂ ಹೇಳಿದೀನಿ ನಾನು.
ಸರಿ ಸರ್.
ಇವಾಗ ಅದ್ರ ಮಾಹಿತಿ ಇವಾಗ ನೀವು ರೂರಲ್ ಅಂದ್ರೆ ಇದ್ರ ಮಾಹಿತಿ ಕೊಡೋರು ಯಾರು ನಮ್ಗೆ ಇವಾಗ?
ಸರ್, ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಿ ತಮ್ಮನ್ನ ಭೇಟಿ ಮಾಡಿ ಕೇಳ್ತೀನಿ.
ಇದು KDP meeting ರೀ, ಹಂಗೆ ಹೇಳಲೇಬಾರ್ದು ನೀವು ಆನ್ಸರು.
ಅರ್ಬನ್ ಯಾರು? ಸುಭಾಷ.
ಹಾಂ ಸುಭಾಷ್.
ಬರ್ಕೊಂಡಿದ್ದೀನಿ ಸರ್ ಹೆಸರು ಅವ್ರದ್ದು?
ಚಂದ್ರಮೋಹನ್.
ಚಂದ್ರಮೋಹನ್, ಸುಭಾಷ್, ಇವ್ರಿಬ್ಬರದ್ದು ಬರ್ಕೊಳ್ಳಿ. ಪೊಲೀಸರು ಇದ್ದಾರೆ, ಅವ್ರನ್ನ ಜೀಪಾಗಿ ಕಳಿಸ್ಬಿಟ್ರೆ ಕೊಡಿಸ್ತಾರೆ, ತಿರ್ಗಿ ಅವ್ರು ಕರ್ಕೊಂಡು ಬರ್ತಾರೆ. ಎಲ್ಲಿ ಕರ್ಕೊಂಡ್ ಬರ್ಬೇಕು ಅಲ್ಲಿ ಕರ್ಕೊಂಡ್ ಬರ್ತಾರೆ. ಅವ್ರ ಮೇಲೆ ಏನ್ ಆಕ್ಷನ್ ತಗೊಂಡ್ರಿ ನೀವು?
ಸರ್,
ಅಂತ್ಯೋದಯ ಕಾರ್ಡ್ ಯಾರು ಕೊಡೋದು?
ಕಡುಬಡವರು ನಿರ್ಗತಿಕರು.
ನಿರ್ಗತಿಕರು, ಅವ್ರ ತಂದೆ ತಾಯಿ ಯಾರು ಇರಲ್ಲ, ಒಬ್ಬರೇ ಇರ್ತಾರೆ, ಇಲ್ಲ ವಯಸ್ಸಾಗಿರೋರು ಇರ್ತಾರೆ, HIV patient ಇರ್ತಾರೆ, TB patient ಇರ್ತಾರೆ. ಅವ್ರಿಗೆ ಏನು ಬೇರೆ ಮೂಲಗಳು ಯಾವುದು ಆದಾಯ ಇರೋದಿಲ್ಲ. ಅಂತವ್ರಿಗೆ ಅಂತ್ಯೋದಯ ಕಾರ್ಡ್ ಕೊಡೋದು, ಕರೆಕ್ಟಾ?
ಸರಿ
ಅಂತವ್ರಿಗೆ ಈ ಅಕ್ಕಿ ಕೊಡಲ್ಲ ಇವರು, ಏನು ಕೊಡಲ್ಲ ಅಂತ ಹೇಳಿದ್ರೆ ಇವ್ರ ಮೇಲೆ ಏನ್ ಮಾಡ್ಬೇಕು? ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಇಮಿಡಿಯೇಟ್ ನೀವೇನ್ ಮಾಡ್ಬೇಕಂದ್ರೆ ಒಂದು ಕಂಪ್ಲೇಂಟ್ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಕೊಡ್ಬೇಕು.
ಸರಿ.
ಆ ಕೊಟ್ರಾಗ ಡಿಪೋ ಕರ್ಕೊಂಡ್ ಬರ್ತಾರೆ, ಡಿಪೋ ಕ್ಯಾನ್ಸಲ್ ಮಾಡ್ಬೇಕು. ಬೇರೆಯವ್ರಿಗೇನೋ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಏನೋ ಅಡ್ಜಸ್ಟ್ ಮಾಡಿ ಏನೋ ಹೇಳ್ಬೋದು. ಅಂತ್ಯೋದಯ ಕಾರ್ಡ್ ಇಟ್ಕೊಂಡು ಅವ್ರಿಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಸರ್, ರೂರಲ್ ಅಲ್ಲಿ ಎಷ್ಟಿದೆ ಅಂತ್ಯೋದಯ ಕಾರ್ಡ್?
ಸರ್, ರೂರಲ್ ಅಲ್ಲಿ 5729.
5729.
729.
ಇಷ್ಟು ಕಾರ್ಡ್ ಇದೆಯಾ?
ಹಾಂ, ಇದೆ ಸರ್, ಆವಾಗಲಿಂದ ಕಂಟಿನ್ಯೂ ಆಗಿದೆ.
ಜಾಸ್ತಿ ಅಲ್ವಾ ಇದು?
ಕ್ಯಾನ್ಸಲ್ ಮಾಡೋಕ್ಕೆ ಬರಲ್ಲ.
ಹಾ,
ಕ್ಯಾನ್ಸಲ್ ಮಾಡಿ ಅಂತ ಯಾರು ಅರ್ಜಿ ಕೊಡಲ್ಲ, ಮಾಡೋಕ್ಕಾಗಲ್ಲ.
ಅವ್ರಿದ್ರೆ ಹೆಂಗ್ ಕ್ಯಾನ್ಸಲ್ ಮಾಡಕ್ಕಾಗುತ್ತೆ?
ಅದೇ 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 ಹೌದು ಇದಾರೆ ಸರ್, ಇದಾರೆ ಇದಾರೆ ಇದಾರೆ
ಕ್ಯಾನ್ಸಲ್ ಮಾಡಕ್ ಆಗೋದಿಲ್ಲ. ಹಾ, ಪಕ್ಕನ ಇಷ್ಟು ಬರೋದು ಚಾನ್ಸೇ ಇಲ್ವಾ? ಒಂದು ತಾಲೂಕಿಗೆ ಇಷ್ಟು ಬರೋ ಚಾನ್ಸ್ ಇದೆಯಾ?
ಇದಾರೆ
ಇದರಲ್ಲಿ ಯಾರ್ಯಾರು ಎಷ್ಟೆಷ್ಟಿದ್ದಾರೆ?
ಸರ್, ಅದು ಸಪ್ರೇಟ್ ಲಿಸ್ಟ್ ಮಾಡ್ಕೊಳ್ಳಿ.
ಸಪ್ರೇಟ್, ಅದೊಂದು ಸಪ್ರೇಟ್ ಲಿಸ್ಟ್ ಮಾಡಿ.
ಸರಿ
ಇವಾಗ ವಯಸ್ಸಾಗಿರೋರು ಯಾರಿದ್ದಾರೆ,
ಸರಿ ಸರ್.
ಏನು ಇಲ್ಲದೆ ನಿರ್ಗತಿಕರಾಗ್ಬಿಟ್ಟು ಸಿಂಗಲ್ ಅವ್ರು ಇರ್ತಾರೆ, ಅವ್ರಿಗೂ ಕೊಡ್ಬೇಕು ಅಂತ್ಯೋದಯ ಕಾರ್ಡ್.
ಹೌದು, ಸಿಂಗಲ್ ಆಗಿರ್ತಾರೆ, ಒಬ್ಬೊಬ್ಬರೇ ಇರ್ತಾರೆ.
ಸಿಂಗಲ್ ಇರ್ಬೇಕು, ಅವ್ರು ಕೊಡ್ಬೇಕು.
ಹೌದು ಸರ್.
ಇದರಲ್ಲಿ HIV ಪೇಷಂಟ್ಸ್ಗೂ ಕೊಡ್ತೀವಿ.
ಸರಿ
ಇದರಲ್ಲಿ HIV patient ಇದ್ರೆ ಅವರು ಯಾರಿದ್ರು HIV ಪೇಷಂಟ್ಸ್ಗೆ, HIV patients ಅಂದ್ರೆ ಡಿಸ್ಕ್ಲೋಸ್ ಮಾಡಬೇಡಿ, ಮಾಹಿತಿ ಇಟ್ಕೊಳ್ಳಿ ಅಷ್ಟೇ.
ಸರಿ ಸರಿ ಸರಿ, ಗೌಪ್ಯವಾಗಿ ಸರ್.
ಯಾವ HIV patient ಯಾರು ಏನು ಅಂತ ಹೆಸರೆಲ್ಲ ಇರಬಾರ್ದು. ಇಷ್ಟು ಜನ ಇದ್ದಾರೆ ಅಂತ ಹೇಳ್ತಾ ಊರ ಹೆಸರು ಮೆನ್ಷನ್ ಮಾಡಬಾರ್ದು, ಅದೆಲ್ಲ ಗೊತ್ತಲ್ವಾ?
ಹಾಂ, ಸರಿ ಸರ್, ಸರಿ ಓಕೆ.
ಅದೆಲ್ಲ ಮೆನ್ಷನ್ ಮಾಡಬಾರ್ದು. ಅದನ್ನೆಲ್ಲ ಸ್ವಲ್ಪ ಮಾಹಿತಿ ಕೊಡಿ.